ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to YouTube channel, welcome to Samrat Anil Happy Times YouTube ಚಾನಲ್ಗೆ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಚಾರ, ಇವತ್ತಿನ ವಿಷಯ ಮಾತಾಡೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನನ್ನ ಕಡೆಯಿಂದ ಎಲ್ರಿಗೂ ಕಂಗ್ರ್ಯಾಚುಲೇಷನ್. ಯಾರ್ಯಾರು ಕೆ ಎಸ್ ಆರ್ ಟಿ ಸಿಗೆ ಮತ್ತು ಎನ್ ಡಬ್ಲ್ಯೂ ಆರ್ ಟಿ ಸಿಗೆ ಸೆಲೆಕ್ಷನ್ ಆಗಿದ್ದಾರೆ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಅಭಿನಂದನೆಗಳು ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಖುಷಿ ವಿಚಾರನೆ. ಕೆ ಎಸ್ ಆರ್ ಟಿ ಸಿಗೆ ಯಾರು ಎರಡು ಸಾವಿರಕ್ಕೆ ಸೆಲೆಕ್ಷನ್ ಆಗಿದ್ದಾರೆ ಎಲ್ರಿಗೂ ಕಂಗ್ರ್ಯಾಚುಲೇಷನ್ ಸ್ನೇಹಿತರೆ. ಎಲ್ಲರೂ ಕೂಡ ನಿಮ್ಮ ನಿಮ್ಮ ಯೂನಿಫಾರ್ಮ್ನ ಹೊಲಿಸ್ಕೊಂಡು ರೆಡಿಯಾಗಿರಿ. ಎಲ್ಲರೂ ಕೂಡ ನಿಮ್ಮ ನಿಮ್ಮ ಯೂನಿಫಾರ್ಮ್ನ ಹೊಲಿಸ್ಕೊಂಡು ರೆಡಿಯಾಗಿರಿ ಸ್ನೇಹಿತರೆ. ಎನ್ ಡಬ್ಲ್ಯೂ ಆರ್ ಟಿ ಸಿನೂ ಕೂಡ ಯಾರ್ಯಾರು ಸಾವಿರ ಪೋಸ್ಟ್ಗೆ ಆಯ್ಕೆ ಆಗಿದ್ದೀರಾ ಎಲ್ಲರೂ ಕೂಡ ನೀವು ಕೂಡ ಯೂನಿಫಾರ್ಮ್ನ ಹೊಲಿಸ್ಕೊಂಡು ರೆಡಿಯಾಗಿರಿ ಸ್ನೇಹಿತರೆ. ನೆಕ್ಸ್ಟು ಈ ಇದೇ ತಿಂಗಳು ಹದಿನೈದನೇ ತಾರೀಕಿನ ನಂತರ ಕೌನ್ಸ್ಲಿಂಗ್ ಕರೀತಾರೆ. K S R T C ಇದೇ ತಿಂಗಳು ಹನ್ನೊಂದನೇ ತಾರೀಕು ತನಕ ಆಕ್ಷೇಪಣೆ ಸಲ್ಲಿಸ್ಬೋದು. ಅರ್ಥ ಆಯ್ತಾ? ಇದೇ ತಿಂಗಳು ಹನ್ನೊಂದನೇ ತಾರೀಕು ತನಕ ನೀವು ಆಕ್ಷೇಪಣೆ ಸಲ್ಲಿಸೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ಜೂನ್ ಹನ್ನೊಂದನೇ ತಾರೀಕು ತನಕ ಐದೂವರೆ ತನಕ ನೀವು ಆನ್ಲೈನಲ್ಲಿ ಆಗ್ಬೋದು, ಮೇಲ್ ಮುಖಾಂತರ ಇಲ್ವಾ ಖುದ್ದಾಗಿ ಶಾಂತಿನಗರದಲ್ಲಿರುವಂಥ ಹೆಡ್ ಆಫೀಸ್ಗೆ, K S R T C head ಆಫೀಸ್ಗೆ ಭೇಟಿ ನೀಡಿ. ಕೆ ಎಸ್ ಆರ್ ಟಿ C ಅವರು K S R T C head ಆಫೀಸ್ಗೆ ಭೇಟಿ ನೀಡಿ ಖುದ್ದಾಗಿ ಅಥವಾ ಮೇಲ್ ಮುಖಾಂತರ ನೀವು ಆಕ್ಷೇಪಣೆ ಸಲ್ಲಿಸ್ಬೋದು. ಯಾರ್ದ್ಯಾರು ಇನ್ಕ್ಲೂಡಿಂಗ್ ಡೇಟ್ ಆಫ್ ಬರ್ತ್ ಇದ್ದು ಇದು ನಿಮ್ಮದು ಹೆಸರು ಬಿಟ್ಟೋಗಿರೋಂಥ ಅಭ್ಯರ್ಥಿಗಳು ಇದ್ದರೆ ನೀವು ಆಕ್ಷೇಪಣೆನ ಸಲ್ಲಿಸ್ಬೋದು ಸ್ನೇಹಿತರೆ. ಅರ್ಥ ಆಯ್ತಾ? ಕೆ ಎಸ್ ಆರ್ ಟಿ C ಅವರು, N W R T C ಅವರು ಅಷ್ಟೇ ಸ್ನೇಹಿತರೆ. N W R T C ಅವರು ಕೂಡ ನೀವು ವೆಬ್ಸೈಟ್ ಮುಖಾಂತರ ಆನ್ಲೈನಲ್ಲಿ ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. N W R T C ಅವರು ಕೂಡ ಆನ್ಲೈನಲ್ಲೇ ಓಪನ್ ಆಗ್ತಾ ಇದೆ ಆಕ್ಷೇಪಣೆ ಸಲ್ಲಿಸಿ ಸಲ್ಲಿಕೆ ಮಾಡಲಿಕ್ಕೆ N W R T C ಅವರು. ಅಥವಾ ಖುದ್ದಾಗಿ ಹುಬ್ಳಿಗೆ ಹೆಡ್ ಆಫೀಸ್ಗೆ ಭೇಟಿ ನೀಡ್ಬೋದು. ಹುಬ್ಳಿಯಲ್ಲಿರುವ N W R T C ಕೇಂದ್ರ ಕಚೇರಿಗೆ ಭೇಟಿ ನೀಡಿ ಸ್ನೇಹಿತರೆ, ನೀವು ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ಪತ್ರವನ್ನು ಬರೆಯೋದ್ರ ಮುಖಾಂತರ, ಫಾರ್ಮ್ ಫಿಲ್ ಮಾಡೋದ್ರ ಮುಖಾಂತರ ನೀವು ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ಅಥವಾ ಆನ್ಲೈನಲ್ಲೂ ಕೂಡ ಓಪನ್ ಆಗ್ತಾಯಿದೆ N W R T C, ಅಲ್ಲೂ ಕೂಡ ನೀವು ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ನಿಮ್ಮ ಒಂದು ಅಪ್ಲಿಕೇಶನ್ ನಂಬರು ಈ ಥರ ಎಲ್ಲ ಹಾಕಿ ನೀವು ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ನಂತರ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಒಳಗೆ ಆಲ್ಮೋಸ್ಟು ನಿಮ್ಮದು ಕೌನ್ಸ್ಲಿಂಗ್ ಎಲ್ಲ ಮುಗಿದು ಡ್ಯೂಟಿಗೆ ಹೋಗುವಂಥ ಕಾಲ ಬರುತ್ತೆ. ಎಲ್ಲರೂ ಕೂಡ ಯೂನಿಫಾರ್ಮ್ನ ರೆಡಿ ಮಾಡಿಕೊಂಡು ಮೇನ್ ನಿಮ್ಮ ನಿಮ್ಮ ಜಿಲ್ಲಾ ಕೇಂದ್ರದಲ್ಲಿರುವಂತಹ ಆಸ್ಪತ್ರೆ, ನಿಮ್ಮ ನಿಮ್ಮ ಡಿಸ್ಟಿಕ್ ಯಾವುದಿದೆಯೋ ಅಲ್ಲಿ ಜಿಲ್ಲಾಸ್ಪತ್ರೆಯಲ್ಲಿ ಹೋಗಿ, ಸರ್ಕಾರಿ ಆಸ್ಪತ್ರೆ ಹೋಗಿ ಮೆಡಿಕಲ್ ಸರ್ಟಿಫಿಕೇಟ್ನ ಮಾಡಿಸ್ಕೊಳ್ಳಿ, ಇಂಪಾರ್ಟೆಂಟ್.
ಅರ್ಥ ಆಯ್ತಾ? ಯಾರ್ಯಾರು ಮೆಡಿಕಲ್ ಮಾಡಿಸ್ಕೊಂಡಿಲ್ಲ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಯಾರ್ಯಾರು ಮೆಡಿಕಲ್ ಮಾಡಿ, ಮೆಡಿಕಲ್ ಟೆಸ್ಟು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಹಂಗಂತ ಅವ್ರೇನು ಲೈವಾಗಿ ಟೆಸ್ಟ್ ಮಾಡಲ್ಲ. ನಿಮ್ಮ ನಿಮ್ಮ ಸ ಜಿಲ್ಲೆಯಲ್ಲಿರುವ ಸರ್ಕಾರಿ ಆಸ್ಪತ್ರೆ, ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋಗಿ, ಜಿಲ್ಲಾಸ್ಪತ್ರೆಯಲ್ಲಿ ಹೋಗಿ ಮೆಡಿಕಲ್ ಸರ್ಟಿಫಿಕೇಟ್ನ ಮಾಡಿಸ್ಕೋಬೇಕು ಖುದ್ದಾಗಿ. ಅರ್ಥ ಮಾಡ್ಕೊಂಡ್ರಾ? ನಂತರ ಎಲ್ಲ ಯೂನಿಫಾರ್ಮ್ ಹೊಲಿಸ್ಕೊಂಡು ಯಾರ್ಯಾರು ಹೆಸ್ರು ಕೂತಿದೆ, ಎನ್ ಡಬ್ಲ್ಯೂ ಆರ್ ಟಿ ಸಿಲಿ ಆಗ್ಬೋದು, ಕೆ ಎಸ್ ಆರ್ ಟಿ ಸಿಲಿ ಆಗ್ಬೋದು, ಯಾರ್ದ್ಯಾರ್ದು ಹೆಸರು ಕೂತಿದೆ ಸ್ನೇಹಿತರೆ, ಎಲ್ಲರೂ ಕೂಡ ನೀವೆಲ್ಲ ಯೂನಿಫಾರ್ಮ್ನ ಹೊಲಿಸ್ಕೊಂಡು ರೆಡಿಯಾಗಿ ಡ್ಯೂಟಿ ಮಾಡಲಿಕ್ಕೆ. ಮತ್ತೆ ಸ್ನೇಹಿತರೆ, ಯಾರ್ಯಾರು ಎನ್ ಡಬ್ಲ್ಯೂ ಆರ್ ಟಿ ಸಿಗೆ ಆಗ್ಬೋದು ಮತ್ತು ಕೆ ಎಸ್ ಆರ್ ಟಿ ಸಿಗೆ ಆಗ್ಬೋದು, ಎರಡೂ ಕಡೆ ಹೆಸರಿದೆ ಸ್ನೇಹಿತರೆ, ನೀವು ಒಂದು ಕಡೆ ಚಾಯ್ಸ್ ಮಾಡ್ಕೊಳ್ಳಿ. ಒಂದು ಕಡೆ ಆಯ್ಕೆ ಮಾಡಿಕೊಂಡು ಒಂದು ಕಡೆ ನಾನು ಬರಲ್ಲ ಅಂತ ಬರ್ದು ಬರವಣಿಗೆ ಮುಖಾಂತರ ಬರ್ದು ಕೊಡಿ. ಸರ್, ನಾನು ಎರಡೂ ಕಡೆ ಸೆಲೆಕ್ಷನ್ ಆಗಿದ್ದೇನೆ, ಹಾಗಾಗಿ ನಾನು ಒಂದು ಕಡೆ ಆಯ್ಕೆ ಮಾಡ್ಕೊಂಡಿರ್ತೇನೆ. K S R T C ಆಗ್ಬೋದು ಅಥವಾ N W R T C ಆಗ್ಬೋದು, ನಾವು ಒಂದು ಕಡೆ ಆಯ್ಕೆ ಮಾಡ್ಕೊಂಡಿದ್ದೇನೆ ಸರ್, ನಾನು ಇದಕ್ಕೆ ಬರೋಕ್ಕಾಗಲ್ಲ, ನೀವು ಬೇರೆಯವ್ರಿಗೆ ಅವಕಾಶ ಕೊಡಿ ಅಂತ ನೀವು ಕೂಡ ಕೂಡ ಪತ್ರದ ಮುಖಾಂತರ ಬರ್ದು ಕೊಡಿ. ಸುಮ್ಮನೆ ಇರಬೇಡಿ, ಅರ್ಥ ಆಯ್ತಾ? ಹೋಗಿ ಖುದ್ದಾಗಿ ಹೆಡ್ ಆಫೀಸ್ಗಳಿಗೆ ಭೇಟಿ ಕೊಟ್ಟು, ನಾನು ಬರಲ್ಲ ಸರ್, ನಾನು ಎರಡೂ ಕಡೆ ಸೆಲೆಕ್ಷನ್ ಆಗಿದ್ದೇನೆ, ಹಾಗಾಗಿ ನಾನು ನಾನು ಹುಬ್ಳಿ ಎನ್ ಡಬ್ಲ್ಯೂ ಆರ್ ಟಿ ಸಿನ ಆಯ್ಕೆ ಮಾಡ್ಕೊಂಡಿರ್ತೇನೆ, ಕೆ ಎಸ್ ಆರ್ ಟಿ ಸಿಗೆ ಬರೋಕ್ಕಾಗಲ್ಲ ಸರ್, ನೀವು ಬೇರೆಯವ್ರಿಗೆ ಚಾನ್ಸ್ ಕೊಡಿ. ಇಲ್ಲ ಕೆ ಎಸ್ ಆರ್ ಟಿ ಸಿಗೆ ಅಪ್ಲಿಕೆ ಆಯ್ಕೆ ಆಗಿರೋಂಥವ್ರು N W A R T ಸಿಗೆ ಏನಾದರೂ ಆಯ್ಕೆ ಆಗಿದ್ದರೆ, ಸರ್ ನಾನು N W K S R T ಸಿಗೆ ಆಯ್ಕೆ ಆಗಿದ್ದೇನೆ, ಎನ್ ಡಬ್ಲ್ಯೂ ಆರ್ ಟಿ ಸಿಗೆ ನನಗೆ ಬರೋಕ್ಕಾಗಲ್ಲ, ಯಾರಿಗಾದ್ರು ಬೇರೆಯವ್ರಿಗೆ ಅವಕಾಶ ಕೊಡಿ ಅಂತ ನೀವು ಖುದ್ದಾಗಿ ಬರ್ದು ಕೊಡ್ಬೋದು. ಅರ್ಥ ಆಯ್ತಾ? ಹಾಗಾಗಿ ಯಾರ್ಯಾರು ಸೆಲೆಕ್ಷನ್ ಆಗಿದ್ರೆ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ಸ್, ಎಲ್ರಿಗೂ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್. ಎಲ್ಲರೂ ಕೂಡ ಮೆಡಿಕಲ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡು ಮೆಡಿಕಲ್ ಸರ್ಟಿಫಿಕೇಟ್ ಮಾಡಿಸ್ಕೊಂಡು ನಂತರ ಯೂನಿಫಾರ್ಮ್ ಮಾಡಿಸ್ಕೊಂಡು ರೆಡಿಯಾಗಿರಿ ಡ್ಯೂಟಿ ಮಾಡಲಿಕ್ಕೆ. ಆಮೇಲೆ ಸ್ನೇಹಿತರೆ, ಯಾರ್ಯಾರು ಅರ್ಧ ಮಾರ್ಕ್ಸು ಒಂದು ಮಾರ್ಕ್ಸಲ್ಲಿ ಯಾರ್ದ್ಯಾರ್ದು ಕೈ ಬಿಟ್ಟೋಗಿದೆ, ಎಲ್ಲರೂ ಕೂಡ ಸಮಾಧಾನವಾಗಿರಿ, ಎಲ್ಲರೂ ಕೂಡ ಸಮಾಧಾನವಾಗಿರಿ ಸ್ನೇಹಿತರೆ. ನಿಮಗೂ ಇನ್ನೂ ಅವಕಾಶ ಇದೆ, ಇನ್ನೂ ಕ್ಲೈಮ್ಯಾಕ್ಸ್ ಇನ್ನೂ ಮುಗ್ದಿಲ್ಲ, ಅರ್ಥ ಆಯ್ತಾ? ಕ್ಲೈಮ್ಯಾಕ್ಸು ಇನ್ನೂ ಮುಗ್ದಿಲ್ಲ, ಯಾರೂ ಕೂಡ ಭಯ ಪಡುವ ಅಗತ್ಯವಿಲ್ಲ. ಅರ್ಧ ಮಾರ್ಕ್ಸಲ್ಲಿ ಹೋಗಿರೋಂಥವ್ರು ಅಥವಾ ಸಮ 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 ನಂಬರ್ ಹೊಡೆದು ಡೇಟ್ ಆಫ್ ಬರ್ತಲ್ಲಿ ಮಿಸ್ ಆಗಿರುವಂಥವ್ರು, ಅರ್ಧ ಮಾರ್ಕ್ಸಲ್ಲಿ ಮಿಸ್ ಆಗಿರುವಂಥವ್ರು, ಡೇಟ್ ಆಫ್ ಬರ್ತಲ್ಲಿ ಮಿಸ್ ಆಗಿರುವಂಥವ್ರು, ಒಂದು ಮಾರ್ಕ್ಸಲ್ಲಿ ಮಿಸ್ ಆಗಿರುವಂಥವ್ರು, ಯಾರು ಕೂಡ ಭಯ ಪಡುವ ಅಗತ್ಯವಿಲ್ಲ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದ್ರೆ ಎನ್ ಡಬ್ಲ್ಯೂ ಆರ್ ಟಿ ಸಿಲಿ ಒಂದು ಸಾವಿರ ಪೋಸ್ಟ್ ಇರೋದ್ರಿಂದ, ಕೆ ಎಸ್ ಆರ್ ಟಿ ಸಿಲಿ ಎರಡು ಸಾವಿರ ಪೋಸ್ಟ್ ಇರೋದ್ರಿಂದ, ಇಲ್ಲಿ ಹೊಡೆದಿರೋ ಅಭ್ಯರ್ಥಿಗಳೇ ಎರಡೂ ಕಡೆ ಹೊಡೆದಿರೋದ್ರಿಂದ, ಅರ್ಥ ಮಾಡ್ಕೊಳ್ಳಿ, ಹೊಡೆದಿರೋ ಅಭ್ಯರ್ಥಿಗಳೇ ಎರಡೂ ಕಡೆ ಕಂಬೈನ್ ಸ್ಟಡಿಯಾಗಿ ಹೊಡೆದಿರೋದ್ರಿಂದ ಎಲ್ಲರೂ ಕೂಡ ಡಿವೈಡ್ ಆಗೋ ಚಾನ್ಸ್ ಇರೋದ್ರಿಂದ ಖಂಡಿತ ಅರ್ಧ ಮಾರ್ಕ್ಸು, ಒಂದು ಮಾರ್ಕ್ಸು, ಒಂದೂವರೆ ಮಾರ್ಕ್ಸು ಹೊಡೆದಿರೋಂಥ ಅಭ್ಯರ್ಥಿಗಳಿಗೆ ಖಂಡಿತ ಚಾನ್ಸ್ ಇದೆ. ಮೊದಲನೇ ಲಿಸ್ಟು, ಎರಡನೇ ಲಿಸ್ಟು ಅಂತ ಖಂಡಿತ ಕರೆದೇ ಕರೀತಾರೆ, ಯಾರು ಕೂಡ ಎದುರ್ಕೊಳ್ಳುವ ಅವಶ್ಯಕತೆ ಇಲ್ಲ. ನಾವು ಕೂಡ ಇದ್ರ ಬಗ್ಗೆ ಮಾತಾಡಿದ್ದೀವಿ ಹೆಡ್ ಆಫೀಸಲ್ಲಿ. ವೆಯ್ಟ್ ಮಾಡಲಿ, ಕೌನ್ಸ್ಲಿಂಗ್ ಎಲ್ಲ ಮುಗಿಲಿ, ಖಂಡಿತ ಎರಡನೇ ಸೆಕೆಂಡ್ ಲಿಸ್ಟ್ ಖಂಡಿತ ನಾವು ತಯಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಅರ್ಥ ಆಯ್ತಾ? ಖಂಡಿತ ಕೌನ್ಸ್ಲಿಂಗ್ ಮುಗಿದ ತಕ್ಷಣ ನಮಗೂ ಕೂಡ ಗೊಂದಲ ಇದೆ, ಕೌನ್ಸ್ಲಿಂಗ್ಗೆ ಅಭ್ಯರ್ಥಿಗಳು ಬರಲಿ, ಅರ್ಥ ಆಯ್ತಾ? ಕೌನ್ಸ್ಲಿಂಗ್ಗೆ ಅಭ್ಯರ್ಥಿಗಳು ಬರಲಿ, ನಾವು ಅದ್ರ ಮುಖಾಂತರ ಯಾವ ಅಭ್ಯರ್ಥಿಗಳು ಎಲ್ಲೆಲ್ಲಿ ಸೆಲೆಕ್ಷನ್ ಆಗ್ತಾರೆ ಅದನ್ನು ನೋಡಿಕೊಂಡು ಖಂಡಿತವಾಗಿ ನಾವು ಎರಡನೇ ಲಿಸ್ಟ್ನ ತಯಾರಿ ಮಾಡ್ಕೋತೀವಿ ಅಂತಲೂ ಕೂಡ ಹೇಳಿದ್ದಾರೆ ಹೆಡ್ ಆಫೀಸಿಂದ. ಅರ್ಥ ಆಯ್ತಾ? ಯಾರ್ಯಾರು ಅರ್ಧ ಮಾರ್ಕ್ಸಲ್ಲಿ ಹೋಗಿದ್ದೀರಾ ಅಥವಾ ಸೇಮ್ ಮಾರ್ಕ್ಸಲ್ಲಿ ಹೋಗಿದ್ದೀರಾ, ಅರ್ಧ marks same marks same marks ಇದ್ದು ಡೇಟ್ ಆಫ್ ಬರ್ತಲ್ಲಿ ಹೋಗಿರೋಂಥವ್ರು, ಅರ್ಧ ಮಾರ್ಕ್ಸಲ್ಲಿ ಹೋಗಿರೋಂಥವ್ರು, ಒಂದು ಮಾರ್ಕ್ಸಲ್ಲಿ ಹೋಗಿರೋಂಥವ್ರು ಖಂಡಿತ ಆರಾಮಾಗಿರಿ. ಇನ್ನೂ ಕ್ಲೈಮ್ಯಾಕ್ಸ್ ಇನ್ನೂ ಮುಗ್ದಿಲ್ಲ ಸ್ನೇಹಿತರೆ, ಅರ್ಥ ಆಯ್ತಾ? ಇನ್ನೂ ಟ್ವೆಂಟಿ ಮಿನಿಟ್ಸ್ ಫಿಲ್ಮ್ ಹಂಗೆ ಇದೆ. ಆ ಫಿಲ್ಮ್ ಮುಗಿಬೇಕು ಅಂತ ಹೇಳಿದ್ರೆ ಇನ್ನೂ ಒಂದು ಒಂದೂವರೆ ತಿಂಗಳು ಕಾಯಿರಿ, ಆಮೇಲೆ ಫೈನಲ್ ಆಗೋದು, ಡಿಸೈಡ್ ಆಗೋದು ಆಮೇಲೆ ನಂತರ. ಅರ್ಥ ಆಯ್ತಾ? ಇನ್ನೂ ಫಿಲ್ಮು ಬಾಕಿ ಇದೆ. ಫಿಲ್ಮ್ ಅಂತ ಹೇಳಿದ್ರೆ ಕ್ಲೈಮ್ಯಾಕ್ಸ್ ಇನ್ನೂ ಬಾಕಿ ಇದೆ. ಅರ್ಧ ಅರ್ಧ ಮಾರ್ಕ್ಸಲ್ಲಿ ಅಥವಾ ಸೇಮ್ ಮಾರ್ಕ್ಸ್ ಇದ್ದು ಡೇಟ್ ಆಫ್ ಬರ್ತಲ್ಲಿ ಹೋಗಿರೋಂಥವ್ರು ಖಂಡಿತ ಕಾಯ್ಬೋದು. ಏಕೆಂದರೆ ಎರಡನೇ ಲಿಸ್ಟು, ಮೊದಲನೇ ಲಿಸ್ಟ್, ಎರಡನೇ ಲಿಸ್ಟು, ಥರ್ಡ್ ಲಿಸ್ಟು ಇನ್ನೂ ಬಾಕಿ ಇದೆ. ಅಭ್ಯರ್ಥಿಗಳು ಸಿಕ್ಕಾಪಟ್ಟೆ ಡಿವೈಡ್ ಆಗ್ತಾರೆ, ಸಿಕ್ಕಾಪಟ್ಟೆ ಡಿವೈಡ್ ಆಗ್ತಾರೆ. ಕೊಡಲೇಬೇಕು, ಯಾರು ಬರ್ತಾರೋ ಹೇಳ್ಬೇಕು. ಅಲ್ಲಿ ಸೆಲೆ ಇಲ್ಲಿ ಸೆಲೆಕ್ಷನ್ ಆಗಿರೋ ಅಲ್ಲಿ ಹೋಗಿಲ್ಲ ಅಂದರೆ ಸೆಕೆಂಡ್ ಲಿಸ್ಟಲ್ಲಿ ಕರಲೇಬೇಕಲ್ವಾ? ಒಂದು ಸಾವಿರ ಪೋಸ್ಟ್ ಕೊಡಲೇಬೇಕು. ಎರಡನೇ ಅಭ್ಯರ್ಥಿಗೆ ಕೊಡಲೇಬೇಕಾದ, ಕೆಳಗಡೆ ಇರೋಂಥ ಅಭ್ಯರ್ಥಿಗಳಿಗೆ ಮಾರ್ಕ್ಸ್ಗೆ ಕೊಡಲೇಬೇಕು. ಅಲ್ಲಿ ಇಲ್ಲಿ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಇಲ್ಲಿ ಯಾರು ಹೋಗ್ತಾರೆ ಗೊತ್ತೇ ಒಟ್ಟಿನಲ್ಲಿ ಅಲ್ಲಿ ಸಾವಿರ ಪೋಸ್ಟ್ನ ತುಂಬಲೇಬೇಕು, ಇಲ್ಲಿ ಎರಡು ಸಾವಿರ ಪೋಸ್ಟ್ನ ತುಂಬಲೇಬೇಕು ಸ್ನೇಹಿತರೆ. ಇಲ್ಲಿ ಎರಡೂ ಕಡೆ ಬೇರೆ ಹೊಡೆದವ್ರೆ, ಸಿಕ್ಕಾಪಟ್ಟೆ ಡಿವೈಡ್ ಆಗ್ತಾರೆ. ನೀವು ಯಾರು ಕೂಡ ಅರ್ಧ ಮಾರ್ಕ್ಸಲ್ಲಿ ಹೋಗಿರೋಂಥ ಅಭ್ಯರ್ಥಿಗಳು, ಒಂದು ಮಾರ್ಕ್ಸಲ್ಲಿ ಹೋಗಿರೋಂಥ ಅಭ್ಯರ್ಥಿಗಳು ಅಥವಾ ಸೇಮ್ ಮಾರ್ಕ್ಸಲ್ಲಿದ್ದು ಡೇಟ್ ಆಫ್ ಬರ್ತಲ್ಲಿ ಹೋಗಿರುವಂಥ ಅಭ್ಯರ್ಥಿಗಳು ಯಾವುದೇ ಕಾರಣಕ್ಕೂ ಭಯಪಡುವ ಅಗತ್ಯವಿಲ್ಲ, ಯಾವುದೇ ಕಾರಣಕ್ಕೂ ಭಯಪಡುವ ಅಗತ್ಯವಿಲ್ಲ. ನೀವೆಲ್ಲ ಆರಾಮಾಗಿರ್ಬೋದು. ಇನ್ನೊಂದು ಒಂದು ತಿಂಗಳು, ಒಂದೂವರೆ ತಿಂಗಳು ಆರಾಮಾಗಿರಿ. ಖಂಡಿತ ಖಂಡಿತವಾಗಿ ಒಳ್ಳೆ ರಿಸಲ್ಟು ನಿಮಗೆ. ನಿಮ್ಮ ಅರ್ಧ ಮಾರ್ಕ್ಸಲ್ಲಿ ಯಾರು ಹೋಗಿದ್ದಾರೆ ಎಲ್ರಿಗೂ ಕೂಡ ಚಾನ್ಸ್ ಸಿಗುವ ಅಗತ್ಯವಿದೆ. ಆರಾಮಾಗಿರಿ, ತಲೆ ಕೆಡಿಸ್ಕೊಬೇಡಿ, ಆರಾಮಾಗಿರಿ ಸ್ನೇಹಿತರೆ. ಆಮೇಲೆ ಸ್ನೇಹಿತರೆ, ನಾನು ಕಲ್ಯಾಣ ಕರ್ನಾಟಕದ್ದು ಕಟ್ ಆಫ್ ಮಾಡಿದ್ದೆ. ಕಲ್ಯಾಣ ಕರ್ನಾಟಕ ಕಟ್ ಆಫ್ನ ಆಲ್ಮೋಸ್ಟು ನೈಂಟಿ ಪರ್ಸೆಂಟ್, ಅದು ಕೂಡ ನೈಂಟಿ ಪರ್ಸೆಂಟ್ ನಾನು ಹೇಳಿದಾಗೇ ಬಂದಿತ್ತು. ಆಮೇಲೆ ವಾಯುವ್ಯನೂ ಅಷ್ಟೇ, ನಾನು ವಾಯುವ್ಯ ಸೇಮು ಟೂ ಎ ಕ್ಯಾಟಗರಿ ಹೊರತುಪಡಿಸಿ, ಅರ್ಥ ಮಾಡ್ಕೊಳ್ಳಿ, ಟೂ ಎ ಕ್ಯಾಟಗರಿ ಹೊರತುಪಡಿಸಿ ಎಸ್ ಸಿ ಎಸ್ ಟಿ ಪ್ರತಿಯೊಂದಕ್ಕೂ ಸೇಮು ನಾನು ಹೇಳ್ದಾಗೇ ಬಂದಿತ್ತು ಬಂದಿತ್ತು N W R T C N W R T ಸಿಲಿ two A ಕ್ಯಾಟಗರಿಗೆ ಒಂದು ಸ್ವಲ್ಪ ಮಾತ್ರ ಜಾಸ್ತಿ ನಿಂತಿತ್ತು. ಆದರೆ ಕೆ ಎಸ್ ಆರ್ ಟಿ ಸಿಲಿ ನಾನು ಹೇಳಿದ ಥರ ಎಲ್ಲದಕ್ಕೂ ಜಾಸ್ತಿನೇ ಬಂದ್ಬಿಟ್ಟಿದೆ. ಎಸ್ ಸಿಗೆ ನಾನು ಏನೊಂದು ನಲ್ವತ್ತರಿಂದ ನಲವತ್ತೊಂದಕ್ಕೆ ನಿಲ್ಲುತ್ತೆ ಅಂತ ಹೇಳಿದ್ದೆ, ಆದರೆ ಅದು ನಲವತ್ತ್ಮೂರಿಗೆ ನಿಂತ್ಬಿಟ್ಟಿದೆ. ಓಕೆ, ಇನ್ನು ಟೂ ಎ ಕ್ಯಾಟಗರಿಗೆ ನಲವತ್ನಾಲ್ಕು ನಿಂತಿದೆ, ಎಲ್ಲಕ್ಕೂ ನಲವತ್ನಾಲ್ಕೂವರೆ ಈ ಥರ ನಿಂತ್ಬಿಟ್ಟಿದೆ ಸ್ನೇಹಿತರೆ, ನಲವತ್ತೈದು ನಲವತ್ತೈದುವರೆ ಅಂತ ನಾನು ಹೇಳಿದಷ್ಟು ಬಂದಿಲ್ಲ. ಇದು ಏನೂ ಮಾಡೋಕ್ಕಾಗಲ್ಲ, ನಾವು ಕೂಡ ಅಂದಾಜಿಗೆ ಹೇಳಿದ್ವಿ, ಅದು ಬೇರೆ ಥರನೇ ಅಭ್ಯರ್ಥಿಗಳು ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇರೋದ್ರಿಂದ ಆ ಥರ ಆಗಿರ್ಬೋದು, ಆಗಿದೆ, ಆಗಿರ್ಬೋದೇನೋ ಆಗಿದೆ ರಿಯಾಲಿಟಿ, ಏನೂ ಮಾಡೋಕ್ಕಾಗಲ್ಲ. ಇದು ಕೆಲವ್ರು ಅಂದ್ಕೊಂಡಿದ್ರೆ date of birth date of birth senior ಕೊಡ್ತಾನೆ, ಇದು ಎಂಥದ್ದು ಇಲ್ಲ ಸ್ನೇಹಿತರೆ. ನಿಮ್ಮ ನಿಮ್ಮ ಮಾರ್ಕ್ಸ್ ಮಾರ್ಕ್ಸ್ ಇದ್ದರೆ ಮಾತ್ರ ನಿಮ್ಮ ಇಲ್ಲಿ ಬೆಳವಣಿಗೆ ಸಾಧ್ಯ. ಮಾರ್ಕ್ಸ್ ಮೇಲೇ ಕೆಲಸನ ಕೊಡೋದು, ಇಲ್ಲಿ ಸೀನಿಯರಿಟಿ ನೋಡಲ್ಲ. ಕೊನೆಯ ಅಭ್ಯರ್ಥಿ ನಿಮ್ಮ ನಿಮ್ಮ ಕ್ಯಾಟಗರಿಗೆ ಕೊನೆಯ ಮಾರ್ಕ್ಸಿನ ಕೊನೆಯ ಅಭ್ಯರ್ಥಿ ಡೇಟ್ ಆಫ್ ಬರ್ತ್ ಅದು.
ಅರ್ಥ ಆಯ್ತಾ? ನಿಮ್ಮ ನಿಮ್ಮ ಕೆಟಗರಿಯ, ಅರ್ಥ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಕೆಟಗರಿಯ ಕೊನೆಯ ಅಭ್ಯರ್ಥಿಯ ಕೊನೆಯ ಮಾರ್ಕ್ಸ್ ಅದು. ಕೊನೆಯ ಅಭ್ಯರ್ಥಿ ಅಂದರೆ ಕೊನೆ ಮಾರ್ಕ್ಸಿನ ಕೊನೆ ಅಭ್ಯರ್ಥಿ ಡೇಟ್ ಆಫ್ ಬರ್ತ್ ಅದು. ಅರ್ಥ ಆಯ್ತಾ? ಎಲ್ರಿಗೂ ಹಂಚ್ಕೊಬಂದು, ಈಗ ಎಲ್ರಿಗೂ ಹಂಚ್ಕೊಬಂದು ಲಾಸ್ಟ್ ಅಭ್ಯರ್ಥಿ ಇರ್ತಾನಲ್ಲ, ಅವನ್ನ ಡೇಟ್ ಆಫ್ ಬರ್ತ್ ಅದು. ಅರ್ಥ ಆಯ್ತಾ? ಯಾರು ಕೂಡ ಗೊ ಗೊಂದಲ ಆಗಬೇಡಿ. ಇದು ಡೇಟ್ ಆಫ್ ಬರ್ತು ಮ್ಯಾಟ್ರ್ ಇಲ್ಲ ಇಲ್ಲಿ, ಸೀನಿಯರಿಟಿ ಮ್ಯಾಟ್ರ್ ಇಲ್ಲ. Marks very important. Marks ಇದ್ದರೆ ಕೆಲಸ ಆಗುತ್ತೆ, ಇಲ್ಲಾಂದರೆ ಕೆಲಸ ಆಗಲ್ಲ ಸ್ನೇಹಿತರೆ. ಈಕ್ವಲ್ ಇರಬೇಕಷ್ಟೇ. ಈಕ್ವಲ್ ಇದ್ದಾಗ ಸೀನಿಯರಿಟಿ ಸಿಗುತ್ತೆ. ಈಕ್ವಲ್ ಇಲ್ಲ ಅಂತ ಹೇಳಿದ್ರೆ ನೀವು ಜೂನಿಯರ್ ಆದರೂ ಕೂಡ ಅದಕ್ಕಿಂತ ಈಕ್ವಲ್ಗಿಂತ ಜಾಸ್ತಿ ನಂಬರ್ ಹೊಡೆದ್ರೆ ನಿಮಗೆ ಕೆಲಸ ಅಂತೂ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ, ಕೆಲಸ ಅಂತೂ ಸಿಕ್ಕೇ ಸಿಗುತ್ತೆ. ಇದೇ ಸತ್ಯ, ಇದೇ ವಾಸ್ತವ. ಅರ್ಥ ಆಯ್ತಾ? ನನ್ನ ಬಗ್ಗೆ ಕೆಲವರು ಬೇರೆ ಬೇರೆ ಯೂಟ್ಯೂಬ್ಸ್ ಎಲ್ಲ ಏನೇನೋ ಪ್ರತಿಯೊಂದು ವೀಡಿಯೋದಲ್ಲೂ ಮಾತಾಡ್ತಾ ಇದ್ದಾರೆ, ಮಾತಾಡ್ಕೊಳ್ಳಿ. ಅವರು ಆ ಥರನೇ ಏನೂ ಮಾಡೋಕ್ಕಾಗಲ್ಲ, ಅದು ನನಗೆ ಗೊತ್ತು. ಮುಂದೊಂದು ದಿನ ಅವ್ರಿಗೂ ನಾವು ಆನ್ಸರ್ ಮಾಡ್ತೀವಿ ಬಿಡಿ, ಅವ್ರು ಮಾತಾಡ್ಕೊಳ್ಳಿ, ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಇನ್ನೇ ಸ್ನೇಹಿತರೆ ಸಮಾಚಾರ, ಎಲ್ರಿಗೂ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿ ಡ್ಯೂಟಿ ಮಾಡಿ. ಯಾರೂ ಕೂಡ ಒಂದು ವರ್ಷ ಅವಧಿ ಏನು ಪ್ರೊಫೆಷನರಿ ಪೀರಿಯಡ್ ಇರುತ್ತೋ ಯಾರು ಕೂಡ ತಪ್ಪಿಸ್ಕೊಳ್ಳೋಕ್ಕಂತೂ ಹೋಗಬೇಡಿ ಸ್ನೇಹಿತರೆ. ನೀವು ತಪ್ಪಿಸ್ಕೊಂಡಷ್ಟು ನಿಮ್ಮ ಫ್ಯೂಚರ್ಗಳು ಕಡಿಮೆ ಇರುತ್ತೆ. ಫ್ಯೂಚರ್ ಅಂತ ಹೇಳಿದ್ರೆ ನಿಮ್ಮ ಪ್ರೊಫೆಷನರಿ ಮುಗಿಯಲ್ಲ, ಅರ್ಥ ಆಯ್ತಾ? ಪ್ರೊಫೆಷನಲ್ ಮುಗಿಯಲ್ಲ, ನಿಮಗೆ ಸರಿಯಾಗಿ ಪರ್ಮನೆಂಟ್ ಆಗಲ್ಲ, ಆಗಾಗ್ಬಿಡುತ್ತೆ. ಯಾರು ನಿಗದಿತವಾಗಿ ನಾನು ಕೆಲಸನೇ ಮಾಡ್ತೀನಿ ಅನ್ನೋರು ಮಾತ್ರ ಕೆಲಸ ಮಾಡಿ. ಕೆಲವರು ಏನಾಗಿದ್ದಾರೆ ಅಂತ ಹೇಳಿದ್ರೆ ಸ್ನೇಹಿತರೆ, ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ, ಆದರೂ ಒಂದು ವರ್ಷ ಮಾಡ್ತೀನಿ, ಎರಡು ವರ್ಷ ಮಾಡ್ತೀನಿ, ಆಮೇಲೆ ಬಿಟ್ಬಿಡ್ತೀನಿ ಅನ್ನೋರು ಇದ್ದಾರೆ. ಕೆಲಸ ಮಾಡ್ತೀನಿ ಅಂತ ಇದ್ದರೆ ಮಾತ್ರ ಸೆಲೆಕ್ಷನ್ ಆಗಿರೋರು ಕೆಲಸ ಮಾಡಿ. ಅನುಕೂಲವಾಗಿರೋರು ನಿಮ್ಗೆ ಮಾಡಿಸ್ತೀನಿ ನಾನು ಇಲ್ಲ ಕೆಲಸ ಬೇಕು ಅಂತ ಹೇಳಿದ್ರೆ ಮಾತ್ರ ಮಾಡಿ. ಕೆಲವರು ನಾನು ಕೇಳ್ಪಟ್ಟೆ, ಸರ್ ಒಂದು ವರ್ಷ ಮಾಡ್ತೀನಿ, ಅನುಕೂಲ ಆದರೆ ಮಾಡ್ತೀನಿ, ಬಿಟ್ಬಿಡ್ತೀನಿ ಸರ್, ಆ ಥರ ಮನಸ್ಸು ಇಟ್ಕೋಬೇಡಿ ಸ್ನೇಹಿತರೆ. ಮಾಡಿ ಕರೆಕ್ಟಾಗಿ ಒಂದು ವರ್ಷ ಪ್ರೊಫೆಷನಲಿ ಪ್ರೊಫೆಷನಲಿ ಕರೆಕ್ಟಾಗಿ ಡ್ಯೂಟಿ ಮಾಡಿ, ನಿಮಗೆ ಸ್ಯಾಲ್ರಿ ಇಂಕ್ರಿಮೆಂಟ್ ಎಲ್ಲ ಚೆನ್ನಾಗಿ ಬರುತ್ತೆ, ಬೇಗ ಬೇಗ ಪರ್ಮನೆಂಟ್ ಆಗುತ್ತೆ. ಅರ್ಥ ಆಯ್ತಾ? ಇಷ್ಟು ಹೇಳ್ತಾ ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತ ತಿಳಿಸಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸೋಣ. ಎಲ್ರಿಗೂ ಜೈ ಕರ್ನಾಟಕ, ಜೈ K S R T C, ಜೈ N W R T C, ಎಲ್ರಿಗೂ ಜೈ ಹಿಂದ್.